ಮಸ್ಕಿಯವರ ಮಿತ್ರರಂತ ವಿಜಯ್ ಕುಮಾರ್ ಅವರು Sindhanur suddi channel channel open ಮಾಡಿದ್ದು ಭಾಳ ಸಂತೋಷ ಆಗುತ್ತೆ. ಸಿಂಧನೂರಿನಲ್ಲಿ ನಾಗರಿಕರ ಸೌಲಭ್ಯಕ್ಕಾಗಿ ಇನ್ನಿತರ ನಾಗರಿಕರ ತೊಂದರೆಗಳು, ಒಂದು ಉದಾಹರಣೆ ಬಸ್ ಸ್ಟ್ಯಾಂಡ್ನಲ್ಲಿ ಕಸ ಮತ್ತು ಬೆಂಕಿ ಹಚ್ಚೋದು, ಇನ್ನಿತರ ಅನೇಕ ಕೆಲಸಗಳು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ತಾವೆ. ಈಗ ಈ ಸುದ್ದಿ ಅನ್ನೋದು ಬಹಳ ಅನುಕೂಲಕರ ಪ್ರಜೆಗಳಿಗಾಗಿ. ಪ್ರಜಾಪ್ರಭುತ್ವದಲ್ಲಿ ಮೇನು ನಾಲ್ಕನೇ ರಂಗ ಮಾಧ್ಯಮ, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಇದಕ್ಕಿಂತ ವಿಶೇಷವಾದ ಇದು ಮಾಧ್ಯಮ ರಂಗ. ಇದರಿಂದ ಜನರಿಗೆ ನಾವು ಸತ್ಯವಾಗಿ ನಡಿಬೇಕು, ಸರ್ಕಾರ ನೌಕರದಾರರಿಗೆ ನಾವು ಹೆಂಗೆ ಕೆಲಸ ಮಾಡಬೇಕು, ನಮ್ಮ ಕರ್ತವ್ಯಗಳೇನು ಮತ್ತು ಪಬ್ಲಿಕ್ ಜನರಿಗೆ ಕೂಡ ನಾವು ಹ್ಯಾಂಗೆ ಈ ಈ ಕಾರ್ಯಗಳಿಗೆ ಕೆಲಸ ಕೊಡ್ಬೇಕಂತಂದ್ರೆ ಈ ಈ ಮಾಧ್ಯಮಗಳಿಂದ ಬಹಳ ಅನುಕೂಲ ಆಗ್ತಂತ ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದ. ನಮ್ಮ ವಿಜಯ್ ಕುಮಾರ್ ಅವರು ಇದರಲ್ಲಿ ಯಶಸ್ಸಾಗಲಿ ಅಂತ ನಾವು ಕೋರ್ತೀವಿ. ಅವ್ರಿಗೆ ಅವಶ್ಯಕತೆ ಇದ್ರೆ ನಾವು ಎಲ್ಲ ರೀತಿಯಿಂದ ಸಹಕಾರ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.